ನಾಗವಲ್ಲಿ ಪಟ್ಟ ಕಟ್ಟಿದ್ದಕ್ಕೆ ಜಾಹ್ನವಿ ಅಶ್ವಿನಿಗೆ ರಕ್ಷಿತಾ ತಿರುಗೇಟನ್ನು ಕೊಟ್ಟಿರುವಂಥದ್ದು. ಸೊ ಬನ್ನಿ, ಒಂದು ವಿಡಿಯೋವನ್ನು ನೋಡ್ಕೊಂಡು ಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಕಳೆದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಿಗೂಢವಾದ ಶಬ್ದವೊಂದು ಕೇಳಿ ಬಂದಿತ್ತು. ಆ ಶಬ್ದಕ್ಕೆ ಸ್ಪರ್ಧಿಗಳು ಕೂಡ ಬೆಚ್ಚಿ ಬಿದ್ದಿದ್ರು. ಆ ನಿಗೂಢ ಶಬ್ದದ ಹಿಂದೆ ಇಬ್ಬರ ಕೈವಾಡ ಇರುವುದು ನಿನ್ನೆಯ ಸಂಚಿಕೆಯಲ್ಲಿ ಗೊತ್ತಾಗಿದೆ. ಹೌದು, ಈ ಒಂದು ಪ್ರೋಮೋದಲ್ಲಿ ಬಿಡುಗಡೆ ಆಗಿತ್ತು. ಆ ಒಂದು ಪ್ರೋಮೋದಲ್ಲಿ ಎಲ್ಲಾ ಸ್ಪರ್ಧಿಗಳು ಮಂಚದ ಮೇಲೆ ಮಲಗಿಕೊಂಡಿದ್ರು. ಆಗ ದಿಢೀರ್ನ ಗೆಜ್ಜೆ ಶಬ್ದ ಕೇಳಿಸಿತ್ತು. ಗೆಜ್ಜೆ ಶಬ್ದ ಕೇಳುತ್ತಿದ್ದಂತೆ ಕೂಡಲೇ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಆಚೆ ಬಂದಿದ್ದಾರೆ. ಬಳಿಕ ಬಿಗ್ ಬಾಸ್ ಆವರಣಕ್ಕೆ ಬಂದು ನಮಗೆ ಭಯ ಆಗ್ತಿದೆ ಬಿಗ್ ಬಾಸ್, ಬಾಗಿಲನ್ನ ಮುಚ್ಚಿ ಎಂದು ಜಾಹ್ನವಿ ಹೇಳಿಕೊಂಡಿದ್ರು. ಆದರೆ ಕಳೆದ ಸಂಚಿಕೆಯಲ್ಲಿ ಆ ಗೆಜ್ಜೆ ಶಬ್ದ ಮಾಡಿದ್ದು ಯಾರು ಎಂದು ಗೊತ್ತಾಗಿದೆ. ಇದಕ್ಕೂ ಮೊದಲು ರಕ್ಷಿತಾ ಶೆಟ್ಟಿ ಶೌಚಾಲಯದಲ್ಲಿ ರಾತ್ರಿ 1 ಗಂಟೆಗೆ ಆಪ್ತಮಿತ್ರ ಸಿನಿಮಾದ ರಾರಾ ಸಾಂಗ್ಗೆ ರಕ್ಷಿತಾ ಡ್ಯಾನ್ಸ್ ಮಾಡುತ್ತಿದ್ಲು, ಲವ್ ಅಂತೆಲ್ಲ ಏನೇನೋ ಮಾತನಾಡ್ತಾ ಇದ್ಲು ಎಂದು ಅಶ್ವಿನಿ ಮತ್ತು ಜಾಹ್ನವಿ ಮನೆ ಮಂದಿಗೆ ಸುಳ್ಳು ಸುದ್ದಿ ಹರಡಿಸಿದ್ದಾರೆ. ಇವರಿಬ್ಬರ ಮಾತು ರಕ್ಷಿತಾಗೆ ಗೊತ್ತಾಗಿದೆ. ಆ ಕೂಡಲೇ ರಕ್ಷಿತಾ ಮಂಜು ಭಾಷಿಣಿ ಹಾಗೂ ಇನ್ನುಳಿದ ಸ್ಪರ್ಧಿಗಳ ಬಳಿ ನಾನು ಡ್ಯಾನ್ಸ್ ಮಾಡಿಲ್ಲ, ನನಗೆ ರಾರಾ ಸಾಂಗ್ ಗೊತ್ತೇ ಇಲ್ಲ, ಇವರೆಲ್ಲ ಯಾಕೆ ಹೀಗೆ ಸುಳ್ಳು ಆರೋಪ ಮಾಡ್ತಿದ್ದಾರೆ, ನನ್ನ ಮೇಲೆ ಭೂತ ಬರುತ್ತಾ ಅಂತ ಜನರು ಅಂದುಕೊಳ್ಳುವುದು ಇಲ್ವಾ, ಇವರ ಮಾತುಗಳಿಂದ ನನಗೆ ನೋವಾಗುವುದಿಲ್ವಾ ಎಂದು ಘಟನೆ ಬಗ್ಗೆ ವಿವರಿಸುತ್ತಾ ಹತ್ತಿದ್ದಾರೆ. ಇದಾದ ಬಳಿಕ ಗಿಲ್ಲಿ ಜೊತೆಗೆ ಕುಳಿತುಕೊಂಡಾಗ ರಕ್ಷಿತಾ ಜಾಹ್ನವಿ ಅವರನ್ನ ನೋಡಿ ಭಯ ಇದ್ದರೆ ಅಲ್ಲೇ ಇರಬೇಕು, ಅಷ್ಟು ರಾತ್ರಿ ಯಾಕೆ ಶೌಚಾಲಯಕ್ಕೆ ಬರಬೇಕು ಎಂದು ತಿರುಗೇಟು ನೀಡಿದ್ದಾರೆ. ಅಲ್ಲದೆ ಶಬ್ದ ಮಾಡಿದ್ದ ಜಾಹ್ನವಿ ಅವರ ಮಂಚದ ಮೇಲೆ ಗೆಜ್ಜೆ ರಕ್ಷಿತಾ ಕೈಗೆ ಸಿಕ್ಕಿದೆ. ಹೌದು, ನೋಡಿದ್ರಲ್ಲ ವೀಕ್ಷಕರೇ, ಗೆಜ್ಜೆ ಶಬ್ದ ಕೇಳ್ತಿದ್ದಂತೆ ಜಾಹ್ನವಿ ಮತ್ತು ಅಶ್ವಿನಿ ಅವರು ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಮೇಲೆ ಆರೋಪ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಎಲ್ಲರೂ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ಸದ್ಯ ಇದೀಗ ಇವರಿಬ್ಬರಿಗೂ ತೆಗೆದುಕೊಂಡ ಕ್ಲಾಸ್ ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಪ್ರಕಾರ ಯಾರ್ದು ಸರಿ, ಯಾರ್ದು ತಪ್ಪು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.